Hi friends, welcome to Shobha Ladies Fashion. Friends, ಇವತ್ತೊಂದಷ್ಟು ಸ್ಯಾರಿಗೂ ಫ್ರೆಂಡ್ಸ್ ಇವತ್ತೊಂದಷ್ಟು ಸ್ಯಾರಿಗೆ ನಾನು ಪಲ್ಲು ಡಿಸೈನ್ ಮಾಡಿದ್ದೀನಿ. ಅದು ಹೇಗಿದೆ ಅಂತ ತೋರಿಸ್ತೀನಿ ರೀ. ಇದು ಬಂದು ಮೈಸೂರು ಸಿಲ್ಕ್ ಸ್ಯಾರಿ, ಕ್ರೇಪ್ ಸ್ಯಾರಿ ಇದು. ನೋಡಿ, ಪಲ್ಲು ಡಿಸೈನ್ ಬಂದು ನಾನು ಈ ಥರ ಮಾಡಿದ್ದೀನಿ. ಅವರು ಬೇಬಿ ಕುಚ್ಚು ಮತ್ತು ಕ್ರೋಶನಲ್ಲಿ ಏನು ಬೇಡ ಅಂತ ಹೇಳಿದ್ರು. ನೋಡಿ, ಈ ಥರ ಮಾಡಿದ್ದೀನಿ. ಮಿಷಿನ್ ವರ್ಕ್ ಇದು, ತುಂಬ ಸಿಂಪಲ್ಲಾಗಿರುವಂಥದ್ದೇ ಬೇಕು ಅಂದಿದ್ದಕ್ಕೆ ನಾನು ಈ ಥರ ಮಾಡಿದ್ದೀನಿ. ಹಾಗೆ ಬ್ಯಾಕ್ ಸೈಡ್ ನೋಡಿ, ಫಿನಿಶಿಂಗ್ ಈ ಥರ ಕೊಟ್ಟಿದ್ದೀನಿ. ಈ ಈ ಥರ ಕೊಡೋದ್ರಿಂದ ಫಿನಿಶಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಹಾಗೆ ನಾನು ಈ ಥರ ಪಲ್ಲು ಡಿಸೈನ್ಗೆ ಕಟ್ ವರ್ಕ್ ಶೇಪ್ ಕೊಡೋದಕ್ಕೆ ಸ್ಯಾಲ್ರಿಂಗ್ ಮಿಷಿನ್ ಬರುತ್ತಲ್ವ, ಅದನ್ನು ಕೂಡ ತಗೊಂಡಿದ್ದೆ. ಅದರಲ್ಲಿ ಅಷ್ಟೊಂದು ಫಿನಿಶಿಂಗ್ ನೀಟಾಗಿ ಬರಲ್ಲ, ಹಾಗಾಗಿ ನಾನು ಈ ಥರ ಫಿನಿಶಿಂಗ್ ಕೊಡ್ತಾಯಿದ್ದೀನಿ. ತುಂಬ ಜನ ಇದನ್ನೇ ಇಷ್ಟಪಟ್ಟರು. ಹಾಗೆ ಸ್ಯಾಲ್ರಿಂಗಲ್ಲಿ ಮಾಡೋದು ಇಷ್ಟ ಆಗಿಲ್ಲ.
ಇಲ್ಲ ಒಂದೊಂದು ದಾರ ಬಿಟ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ನಾನು ಈ ಥರ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ನೋಡಿ, ಈ ಥರ ಬರುತ್ತೆ. ಇಲ್ಲಿ ಬೇಕಾದರೆ ಒಂದೊಂದು ಕುಚ್ಚು ಹಾಕ್ಕೋಬೋದು, ಇಲ್ಲ ಅಂದರೆ ಮೊನಾಲಿಸಾ ಬೀಡ್ಸ್ ಬರುತ್ತಲ್ವ, ಅದು ಕೂಡ ಹಾಕ್ಕೋಬೋದು. ಅವರು ಏನು ಬೇಡ ಅಂತ ಹೇಳಿದ್ರು, ಹಾಗಾಗಿ ಇಷ್ಟೇ ಸಿಂಪಲಾಗೇ ಬೇಕು ಅಂತ ಹೇಳಿದ್ದಕ್ಕೆ ಈ ಥರ ಮಾಡಿಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ ಅಲ್ವಾ? ಇದರಲ್ಲಿ ತುಂಬ ಡಿಸೈನ್ಸ್ ಬರುತ್ತೆ. ನಾನೊಂದಷ್ಟು ಡಿಸೈನ್ಸ್ ಮಾಡಿದ್ದೀನಿ, ಅದು ಹೇಗಿದೆ ಅಂತ ತೋರಿಸ್ತೀನಿ ರೀ. ಫ್ರೆಂಡ್ಸ್ ನೋಡಿ, ಇನ್ನೊಂದು ಸ್ಯಾರಿಗೆ ನಾನು ಈ ಥರ ಮಾಡಿದೆ. ಈ ಸ್ಯಾರಿ ಬಂದು ನಂದೇನೆ, ನಾನು ಕೂಡ ಸಿಂಪಲಾಗಿ ಇರಲಿ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಕುಚ್ಚಾಕೋಬೋದು, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಮೊನಾಲಿಸಾ ಬೀಡ್ಸ್ ಬರುತ್ತಲ್ವ, ಅದು ಕೂಡ ಹಾಕ್ಕೋಬೋದು. ಅದು ನಮ್ಮ ನಮ್ಮ ಇಷ್ಟ, ನಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಇದಿನ್ನೂ ರೆಡಿ ಮಾಡ್ಕೊಂಡಿಲ್ಲ, ಬರೀ ವರ್ಕ್ ಮಾತ್ರ ಮಾಡಿಟ್ಟಿದ್ದೀನಿ. ಇದನ್ನು ಸ್ಟಿಚ್ ಮಾಡಬೇಕು. ಸೇಮ್ ನಾನು ಈಗ ತೋರಿಸಿದಲ್ವ ಅದೇ ಥರನೇ ಸ್ಟಿಚ್ ಮಾಡ್ತೀನಿ. ಆ ಥರ ಮಾಡೋದ್ರಿಂದ ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ. ಸೇಮ್ ಅದೇ ಥರನೇ ಇನ್ನೂ ಒಂದು ಮಾಡಿದ್ದೀನಿ, ತೋರಿಸ್ತೀನಿ ರೀ. ನೋಡಿ, ಈ ಥರ ಮಾಡಿದ್ದೀನಿ, ನೋಡಿದ್ರಲ್ಲ. ಈ ಥರ ಕಟ್ ವರ್ಕ್ ಡಿಸೈನ್ ಕೊಟ್ಟು ಮಧ್ಯದಲ್ಲಿ ಒಂದೊಂದು ಫ್ಲವರ್ ಹಾಕಿದ್ದೀನಿ, ರೋಸ್ದು ಫ್ಲವರ್ ಹಾಕಿದ್ದೀನಿ, ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಇದಕ್ಕೆ ಈ ಥರ ಕುಚ್ಚು ಹಾಕ್ಸಿದ್ದೀನಿ. ಇದು ನಮ್ಮ ನಮ್ಮ ಇಷ್ಟ, ಬೇಕಂದರೆ ಹಾಕ್ಸ್ಕೋಬೋದು, ಇಲ್ಲ ಅಂದರೆ ಬಿಡ್ಸ್ ಕೂಡ ಹಾಕ್ಕೋಬೋದು, ಇಲ್ಲ ಹಾಗೇ ಉಟ್ಕೋಬೋದು. ನಾನಿರಲಿ ಎಲ್ಲ ಥರನೂ ಒಂದೊಂದು ಥರ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ನಾನು ನೋಡಿ ಫಿನಿಶಿಂಗ್ ಈ ಥರನೇ ಕೊಟ್ಟಿದ್ದೀನಿ. ಬ್ಯಾಕ್ ಸೈಡ್ ಕೂಡ ನೀಟಾಗಿ ಕಾಣಿಸುತ್ತೆ ಅಂತೇಳಿ ಈ ಥರ ಮಾಡಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಹಾಗೆ ಇನ್ನೊಂದು ಸ್ಯಾರಿ ತೋರಿಸ್ತೀನಿ ರೀ. ಇದು ಆಲ್ರೆಡಿ ಉಟ್ಕೊಂಡಿದ್ದೀನಿ, ನಿಮಗೆ ಒಂದು ಡಿಸೈನ್ ತೋರಿಸೋದಕ್ಕಷ್ಟೇ ಈ ಸ್ಯಾರಿ ತೋರಿಸ್ತಾ ಇರೋದು.
ನೋಡಿ, ಈ ಸ್ಯಾರಿ ಆಲ್ರೆಡಿ ಉಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿತ್ತು. ನೋಡಿ, ಇದಕ್ಕೆ ಈ ಥರ ಡಿಸೈನ್ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿರೋಂಥದ್ದು. ಇದನ್ನು ಡಬಲ್ ಲೈನ್ ಬಂದಿದೆ ನೋಡಿ. ಸ್ಯಾರಿಯಲ್ಲಿ ಸಿಲ್ವರ್ ಮತ್ತು ಬ್ಲೂ ಇದೆ ಅಲ್ವಾ, ಹಾಗಾಗಿ ನಾನು ಸಿಲ್ವರ್ ಮತ್ತು ಬ್ಲೂನ ಕೊಟ್ಟಿದ್ದೀನಿ ನೋಡಿ. ನನಗೆ ಈ ಬಾರ್ಡ್ರ್ ಮಾತ್ರ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಲ್ವಾ. ನೋಡಿ, ಇದೊಂಥರ ಶೇಪ್ ಚೆನ್ನಾಗಿದೆ ನೋಡಿ. ಇದಕ್ಕೂ ಕೂಡ ನಾನು ಈ ಥರ ಕುಚ್ಚು ಮಾಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಈ ಥರ ಕುಚ್ಚು ಹಾಕ್ಸ್ಕೊತೀವಲ್ಲ ನಾವು, ಸಿಲ್ಕ್ ಥ್ರೆಡಲ್ಲಿ ಕುಚ್ಚು ಹಾಕ್ಸ್ಕೊತೀವಿ. ಈ ಕುಚ್ಚು ಹಾಕ್ಸ್ಕೊಂಡಾಗ ನಾವು ನೀರಲ್ಲಿ ಹಾಕ್ಬಾರ್ದು. ನೀರಲ್ಲಿ ಹಾಕಿದ್ವಿ ಅಂದರೆ ಆ ಕುಚ್ಚೆಲ್ಲ ಒಂಥರ ಆಗಿಬಿಡುತ್ತೆ, ಹಾಗಾಗಿ ಅಷ್ಟಾಗಿ ಇಷ್ಟ ಆಗಲ್ಲ. ನಾವು ನೀರಲ್ಲಿ ಹಾಕ್ದಿರ ಮತ್ತು ಸೀರೆನೇ ಉಟ್ಕೊಳ್ಳೋಕ್ಕಾಗಲ್ಲ. ಒಂದು ಸರಿ ಮೈ ಮೇಲೆ ಹಾಕ್ಕೊಂಡ್ಮೇಲೆ ಅದು ನೀರಲ್ಲಿ ಹಾಕಿದ್ರೇ ಒಂಥರ ಸಮಾಧಾನ. ಅದಕ್ಕೋಸ್ಕರ ನನಗೆ ರೇಷ್ಮೆ ಸೀರೆಗಳು ಇಷ್ಟ ಆಗಲ್ಲ. ಮತ್ತು ಪದೇ ಪದೇ ಯಾರು ಡ್ರೈ ಕ್ಲೀನ್ ಕೊಡ್ತಾರಲ್ವ, ಹಾಗಾಗಿ ನನಗೆ ಅಷ್ಟೊಂದು ಸಿಲ್ಕ್ ಸ್ಯಾರೀಸ್ ಎಲ್ಲ ನನಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ಜಾಸ್ತಿ ಸಿಲ್ಕ್ ಸ್ಯಾರೀಸ್ ಎಲ್ಲ ತಗೊಂಡಿಲ್ಲ, ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ ಸಿಲ್ಕ್ ಸ್ಯಾರೀಸು. ಈಗ ಸಿಲ್ಕ್ ಸ್ಯಾರಿ ಥರನೇ ಇರುವಂಥದ್ದು ನಾರ್ಮಲಾಗಿ ನಾರ್ಮಲ್ ಸ್ಯಾರೀಸೇ ತುಂಬ ಬರುತ್ತೆ. ಈಗ ಒಂದು ಸಿಲ್ಕ್ ಸ್ಯಾರಿಗೆ ಒಂದು ಫಿಫ್ಟೀನ್ ತೌಸಂಡ್ ಟ್ವೆಂಟಿ ತೌಸಂಡ್ ಕೊಡ್ತೀವಿ ಅಂದರೆ ಸೇಮ್ ಅದೇ ಥರನೇ ಇನ್ನೂ ಒಂದು ಅದಕ್ಕೊಂದು ಹತ್ತು ಸೀರೆ ಬರುತ್ತೆ. ಆ ಥರ ಇರುವಂಥ ಸೀರೆ ನಾನು ನಾನು ನನಗಿಷ್ಟ ಆಗಲ್ಲ ಫ್ರೆಂಡ್ಸ್. ಯಾರೋ ಏನಾದರೂ ಅಂದ್ಕೊಳ್ಳಿ, ರೇಷ್ಮೆ ಸೀರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಈಗ ಒಂದು ಇಪ್ಪತ್ತು ಸಾವಿರ ಒಂದು ಸ್ಯಾರಿಗೆ ಬಂಡವಾಳ ಹಾಕೋ ಬದಲು ಅದಕ್ಕೆ ಒಂದು ಇಪ್ಪತ್ತು ಸೀರೆನೇ ಬರುತ್ತಲ್ವ, ಒಂದು ತೌಸಂಡ್ ರುಪಿ ಇಲ್ಲ ಟೂ ತೌಸಂಡಲ್ಲಿ ತೊಗೊಳ್ಳೋಣ ಬಿಡಿ. ಟೆನ್ ತೌಸಂಡ್ ಟ್ವೆಂಟಿ ತೌಸಂಡ್ ಬೇಡ, ಒಂದು two thousand two thousand five hundred three ತೌಸಂಡ್ಗೆಲ್ಲ ಬರುತ್ತೆ. ಆದರೆ ನನಗೆ ವಾಶ್ ಮಾಡೋವಂಥದ್ದೇ ನಾನು ಇಸ್ಕೊಳ್ಳೋದು, ವಾಶ್ ಮಾಡದೇ ಇರೋವಂಥದ್ದು ನನಗೆ ಇಷ್ಟನೇ ಆಗಲ್ಲ. ಹಾಗಾಗಿ ನಾನು ಜಾಸ್ತಿ ಇಸ್ಕೊಳಕ್ಕೆ ಹೋಗಲ್ಲ. ನೋಡಿ, ನೀರಲ್ಲಿ ಹಾಕಿದ ತಕ್ಷಣ ಸ್ಯಾರಿ ಬೇಬಿ ಕುಚ್ಚು ಹಾಕ್ಸ್ಕೊತೀವಲ್ಲ ನಾವು, ನೀರಲ್ಲಿ ಹಾಕಿದ್ರೆ ಈ ಥರ ಆಗುತ್ತೆ. ನೀರಲ್ಲಿ ಹಾಕಲೇಬಾರ್ದು. ಆದರೆ ನೀರಲ್ಲಿ ಹಾಕ್ದಿರ ನಾವು ಯೂಸ್ ಮಾಡೋಕ್ಕೂ ಆಗಲ್ಲ. ಹಾಗೆ ನಾವು ಸ್ಯಾರಿನ ಮಡ್ಚಿಡ್ತೀವಲ್ಲ, ಅದು ಕೂಡ ಅಷ್ಟೇ ನೀಟಾಗಿ ಮಡ್ಚಿಡಬೇಕು. ಈ ಕುಚ್ಚು ಈಗ ಬೀರುನಲ್ಲಿ ಸ್ಯಾರೀಸ್ ಎಲ್ಲ ಇಕ್ತೀವಲ್ಲ, ಆಗ ಸ್ಯಾರೀಸ್ ಎಲ್ಲ ತೊಗೊಂಡೋಗಿ ನಾವು ತುರ್ಕಿಕ್ಬಿಡ್ತೀವಿ. ಆಗ ನೋಡಿ ಈ ಥರ ಎಲ್ಲ ಆಗಿಬಿಡುತ್ತೆ ಬೇಬಿ ಕುಚ್ಚು. ನೀರಲ್ಲಿ ಹಾಕಿದ್ರು ಇದೇ ಥರನೇ ಆಗೋದು, ನಾವು ತುರ್ಕಿಕ್ಕಿಟ್ರು ಇದೇ ಥರನೇ ಆಗೋದು. ಅದಕ್ಕೆ ನೀಟಾಗಿ ಫೋಲ್ಡ್ ಮಾಡಿ ಇಕ್ಕೋಬೇಕು. ಈ ಕುಚ್ಚೇನಿರುತ್ತೆ ಇದು ಸ್ಯಾರಿ ಒಳಗಡೆ ಫೋಲ್ಡ್ ಆಗೋ ಥರ ಮಾಡಿಬಿಟ್ಟು ಬೀರುನಲ್ಲಿ ಇಡಬೇಕು. ಫೋಲ್ಡ್ ಮಾಡಿ ಬೀರುನಲ್ಲಿ ಇಡಬೇಕು. ಇಲ್ಲ ಅಂದರೆ ಈ ಥರ ಕುಚ್ಚು ಈ ಥರ ಆಗುತ್ತೆ ಫ್ರೆಂಡ್ಸ್. ಇದು ಬಂದು ನಾನು ಉಷಾ ಫೋರ್ ಫಿಫ್ಟಿ ಇತ್ತಲ್ಲ, ಅದರಲ್ಲಿ ಮಾಡಿರೋದು ಈ ಡಿಸೈನು. ಹಾಗೆಲ್ಲ ತುಂಬ ಸರಿ ಪ್ಯಾಚ್ ಮಾಡಿ ಮಾಡಿ ಕಷ್ಟಪಟ್ಟು ಈ ಡಿಸೈನ್ ಮಾಡಿದ್ದೀನಿ. ಆದರೂ ನೋಡಿ ಸ್ವಲ್ಪ ಅಷ್ಟೊಂದು ಫಿನಿಶಿಂಗ್ ನೀಟಾಗಿ ಬಂದಿಲ್ಲ ಅದರಲ್ಲಿ. ಯಾಕಂದರೆ ಜಾಯಿಂಟ್ ಮಾಡ್ಕೋಬೇಕಲ್ಲ. ಈಗ ಒಂದು ಪಲ್ಲು ಡಿಸ ಈಗ ಒಂದು ಪಲ್ಲು ಮಾಡಬೇಕು ಅಂದರೆ ಏನಿಲ್ಲ ಅಂದರೂ ಈಗ ಒಂದಿಷ್ಟುದ್ದ ಬರುತ್ತಷ್ಟೆ. ಉಷಾ ಫೋರ್ ಫಿಫ್ಟಿಯಲ್ಲಿ ಇಷ್ಟುದ್ದ ಬರುತ್ತಷ್ಟೆ. ಅದನ್ನು ನಾವೆಷ್ಟು ಸರಿ ಮಾಡ್ಕೋಬೇಕು, ಸುಮಾರು ಒಂದು ಆರು ಸರಿ ಏನೋ ಮಾಡ್ಕೋಬೇಕಾಗುತ್ತೆ. ಆರು, ಒಂದು, ಎರಡು, ಹಾಂ, ನಾಲ್ಕು ಟೈಮ್ ಮಾಡ್ಕೋಬೇಕಾಗುತ್ತೆ ಇದನ್ನು. ಉಷಾ ಫೋರ್ ಫಿಫ್ಟಿಯಲ್ಲಾದರೆ ಇದು ನಾಲ್ಕರಿಂದ ಐದು ಸರಿ ಹಾಕ್ಕೋಬೇಕಾಗುತ್ತೆ ಒಂದು ಪಲ್ಲು ಮಾಡೋ ಅಷ್ಟರಲ್ಲಿ. ಅಷ್ಟೊಂದು ಪೇಷನ್ಸ್ ಇರಲ್ಲ ನಿಜವಾಗ್ಲೂ. ಇದನ್ನು ಮಾಡೋ ಅಷ್ಟರಲ್ಲಿ ಇನ್ನೊಂದು ಒಂದು ಬ್ಲೌಸಾಗಿ ಕಂಪ್ಲೀಟ್ ಮಾಡ್ಬೋದು ಅನಿಸುತ್ತೆ. ಹಾಗಾಗಿ ನಾನು ಒಂದೇ ಇದೊಂದೇ ಸ್ಯಾರಿಗೆ ನಾವು ಮಾಡ್ಕೊಂಡಿರೋದು. ನೋಡಿ, ಈ ಥರ ಬರುತ್ತೆ ಮ್ಯಾಂಗೋ ಡಿಸೈನ್ದು ಸ್ಲೀವ್ದು ಬಾರ್ಡ್ರ್ ಬರುತ್ತಲ್ಲ, ಅದರಲ್ಲಿಂದ ತಗೊಂಡು ಈ ಥರ ಮಾಡ್ಕೊಂಡಿದ್ದೆ. ಇದೇನು ಅಷ್ಟೊಂದು ಚೆನ್ನಾಗಿಲ್ಲ, ಆದರೂ ಪರವಾಗಿಲ್ಲ, ಒಂದು ಸರಿ ಹಾಕ್ಕೊಂಡಿದ್ದಲ್ಲ, ಕಷ್ಟಪಟ್ಟು ಮಾಡಿದ್ದೀನಲ್ವ, ಇರಲಿ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಮತ್ತು ವೇಸ್ಟ್ ಯಾಕೆ ಮಾಡೋದಲ್ವ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಒಂದು ಟಿಪ್ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈಗ ಬೇಬಿ ಕುಚ್ಚು ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೇಬಿ ಕುಚ್ಚು ಹಾಕ್ಸ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ನೋಡ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ಹಾಗೆ ಕ್ರೋಶನೂ ಅಷ್ಟೇ, ಕ್ರೋಶದಲ್ಲೂ ತುಂಬ ಡಿಸೈನ್ಸ್ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆದರೆ ಎಲ್ಲನೂ ಮಾಡಿಸ್ಕೋಬೇಕು, ಇದು ಮಾಡಿಸ್ಕೋಬೇಕು, ಅದು ಮಾಡಿಸ್ಕೋಬೇಕು. ಹಾಗೆ ಈಗ ಟ್ರೆಂಡ್ ಆಗಿರುವಂಥದ್ದು ಮಿಷಿನ್ ವರ್ಕಲ್ಲೂ ಬರ್ತಾ ಇದೆಯಲ್ವ, ಅದು ಕೂಡ ಮಾಡಿಸ್ಕೋಬೇಕು. ಎಲ್ಲ ಥರನೂ ನಾವು ಹಾಕ್ಕೊಳ್ಳೋಣ, ಯಾಕಂದರೆ ಎಲ್ಲ ಥರನೂ ಇರಬೇಕು. ಹಾಗಾಗಿ ಅದು ಮಾಡಿಸ್ಕೊಳ್ಳೋಣ, ಇದು ಮಾಡಿಸ್ಕೊಳ್ಳೋಣ. ಹಾಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತಲ್ಲ, ಅದು ನಿಮ್ಮ ಇಷ್ಟ. ನಿಮಗೆ ಹೇಗೆ ಚೆನ್ನಾಗಿರುತ್ತೋ ಹೇಗೆ ಬೇಕೋ ಹಾಗೆ ಮಾಡಿಸ್ಕೊಳ್ಳಿ. ನನಗನ್ಸೋದನ್ನು ನಾನು ಹೇಳಿದ್ದೀನಿ, ನಿಮಗೆಲ್ಲ ಏನನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.